ಇದೇ ಕಣಮ್ಮ ಗಿರ್ಜಿ, ಆ ಪೂಜಾರಪ್ಪನ ಮನೆ ಇದೆಯೇ ಇದೆಯೇ.
ನಡೀರಿ ಬಾವ, ಇವತ್ತು ಬುಡದ ಬೇಡ. ಹ್ಞೂ, ಸರ್ ಸರಿಯಾಗಿ ಏರಿಕ್ಕಿ ನಮ್ಮ ಮತ್ತೆ ಏನೈತಿ ಒಡವೆ ಎಲ್ಲ ಕಿತ್ಕೊಂಡೋಗಿ ನಿಂಬೆ ಖಜಾನೆ ಮಡಿಕಳ್ರಿ. ಹ್ಞೂ, ಕೊಡಕ್ ಹೋಗ್ಬೇಡ್ರಿ, ಇಲ್ಲಾಂದ್ರೆ ಬ್ಯಾಂಕ್ ಹಾಕಿಟ್ಬಿಡ್ರಿ. ಹ್ಞೂ, ಅದ ಒಳ್ಳೆ ಕೆಲಸ. ಸುಂಕ ಈಗ ಯಮ್ಮ ತಕೊಂಡೋಗಿ ಮಂದಿ ಕೊಟ್ಟು ಈಗ ಅದು ನಿಂಬೆಹಣ್ಣು ತಕೋಗಿ ಇಟ್ಟು ಇವ ಏನು ಮನೆಯಾಕ ಗುಡಿಯಾಕ ಬಂದಂಗ ಮಾಡಾಳ.
ಏ ಪೂಜಾರಪ್ಪ, ಏ ಪೂಜಾರಪ್ಪ, ಬಂದಿಯ ವರಕ ಒದ್ಬಿಡ್ಲಾ? ಬಾರೇ ಇಲ್ಲಿ ವರಕ ಒಂಚೂರು.
ಓಹ್ ರಂಗ, ಯಾಕಲ್ಲ ನಮ್ಮ ಮಟ್ಟಿ ಬಂದಿದ್ದಿ? ಏನಾಯ್ತಲ್ಲ ಪೂಜಾರಪ್ಪನ್ ಕೇಳ್ಕೊಂಡ್ ಬಂದಿದ್ದಿ? ಅವ ಏ ಇಲ್ಲಕಲ್ಲ, ಮನೆ ಖಾಲಿ ಮಾಡ್ಕೊ ಹೋದ್ನ ಮೊನ್ನೆ ನೀಯೇ.
ಅಯ್ಯೋ, ಏನಮ್ಮ ಹೇಳಕತ್ತಿ? ನಿನ್ ಮಾತಿನ ಅರ್ಥ ಏನು? ಆ, ಹಂಗಾದ್ರ ಆ, ಇಲ್ವಾ ಅವಯ್ಯ, ನಮ್ಮ ಒಡವೆ ಎಲ್ಲ ಎತ್ಕೊಂಡು ಹೋಗ್ಬಿಟ್ನಾ?
ಏನ್ ತಾಯಿ ನೀನ್ ಹೇಳಕತ್ತಿರೋದು? ಒಡ್ಬಿಯೇ? ಯಾವ ಒಡ್ಬಿಯೇ ತಾಯಿ? ಹ್ಞೂ, ಮೊನ್ನೆ ನೀ ಮನೆ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ನಾ. ಹ್ಞೂ, ನಾನು ಕೇಳ್ದಿ ಬೇರೆ ಊರಾಗ ಎಲ್ಲೋ ನಂಗೆ ಪೂಜಾರಿ ಕೆಲಸ ಸಿಕ್ಕದ ಅನ್ಬಿಟ್ಟು ಓಡೋದ್ನಕವ. ಹ್ಞೂ, ಎಲ್ಲೋದ್ನ ಎಲ್ಬಿಟ್ನ ಕಾಣಿ ಒಟ್ನಾಗ.
ಅಯ್ಯೋ ಶಂಕರಜ್ಜಿ, ಶಂಕರಜ್ಜಿ, ಏನ್ ಹೇಳ್ನೆ ಏನ್ ಹೇಳ್ನೆ? ಅಯ್ಯೋ ನಮ್ಮಮ್ಮ, ಅವ್ಗ ಇವನು ನನ್ನ ತಮ್ಮ ಅದನಲ್ಲ ಗೋವಿಂದು, ನಿಂಬೆಹಣ್ಣು ತಕೊಬಂದು ಖಜಾನೆ ಒಳಕ್ಕೆ ಇಟ್ಟಿದ್ನಂತ ಎತ್ಕಂದ ಹೋಗ್ಬಿಟ್ಟದ ನಿಂಬೆಹಣ್ಣು. ನಿಂಬೆಹಣ್ಣು ಸಮೇತ ಅದನ್ನ ಖಜಾನೆನೇ ಎತ್ಕೊಂಬಿಟ್ಟವನ ಅವನು ಕಳ್ಳ ನನ್ ಮಗ.
ಅಯ್ಯೋ ಮಾರಾಯ, ಇದೊಳ್ಳೆ ಕತೆ ಐತಲ್ಲ. ನಿಮ್ಗಾರು ಬುದ್ಧಿ ಇಲ್ವೇನ ನಿಮ್ಮ ಮಟ್ಟಿಯವ್ರಗ? ನೀವೇನ್ ಕಗ್ರ ಶಾಣೆ ಒಂದು ಗೊತ್ತಿಲ್ಲ. ಹೋಗಿ ಪೊಲೀಸ್ ಕಂಪ್ಲೇಂಟ್ ಆರು ಕೊಡ್ರಿ. ಹ್ಞೂ, ಇಲ್ಲ ಅಂದ್ರೆ ನಿಮ್ಮ ಮನೆ ನಿಮ್ಗೆ ಬರೋದು, ನಿಮ್ಮ ದುಡ್ಡು ಒಡವೆ ಯವ್ವ ನಿಮ್ಮ ಮನ್ಯಾಗ ಯಾವುದೇ ಕಾರಣಕ್ಕೂ ಬರಕಿಲ್ಲ ಅದು. ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ, ಭಾಳ ದೂರ ಎಲ್ಲೂ ಹೋಗಿರಕಿಲ್ಲ, ಕಂಡಿಡಿತಾರ ಪೊಲೀಸರು.
ಅಯ್ಯೋ, ಈ ಥರ ಇದೆಯಾ ಅಜ್ಜಿ? ಹೋಗಿ ಫಸ್ಟ್ ಕಂಪ್ಲೇಂಟ್ ಕೊಡ್ತೀನಿ ಕಣಜ್ಜಿ. ಹ್ಞೂ, ಕಂಪ್ಲೇಂಟ್ ಕೊಟ್ಟು ಅವನ್ನ ಫಸ್ಟ್ ಹುಡುಕಿಸಿ ಒಳಗೆ ಹಾಕಿಸ್ತೀನಿ. ಬಿಡಕ್ಕಿಲ್ಲ ಅಂದ್ರೆ ಬಿಡಕ್ಕಿಲ್ಲ. ಹಿಂಗೆಲ್ಲ ಮಾಡ್ತಾನೆ ಅವಯ್ಯ. ಥು, ಹ್ಮ್, ಬಿಡಕ್ಕಿಲ್ಲ. ನಡೀರಿ ಬಾವರ, ನಡೀರಿ, ಪೊಲೀಸ್ ಸ್ಟೇಷನ್ಗೆ ಹೋಗಮಂತ ನಡೀರಿ.
ನಡಿಯಮ್ಮ ಗಿರ್ಜಿ ನಡಿ. ಹ್ಞೂ, ಫಸ್ಟ್ ಕಂಪ್ಲೇಂಟ್ ಕೊಡುಮಂತ. ಕಂಪ್ಲೇಂಟ್ ಕೊಟ್ಟು ಆ ನನ್ನ ಮಗನ್ನ ಇಡಿಸಿ ಫಸ್ಟು ನಮ್ಮ ಒಡವೆ ಎಲ್ಲದವೆ ಏನು ತಿಳ್ಕೊಂಬಂತೆ. ಹ್ಞೂ, ಆಟ ಆಟ ಒಡವೆ ಎಲ್ಲನೂ ಏನು ಮಾಡ್ಕೊಳಕ್ ಆಗಕ್ಕಿಲ್ಲ. ಒಟ್ಕ ತಗೊಂಡು ಹೋಗಿರ್ತಾನ, ಖರ್ಚು ಮಾಡ್ಕೊಬಿಟ್ಟಿದ್ರೆ ಏನವ ಮಾಡೋದು? ಅಷ್ಟು ಒಡವೆನುವ ತಗೊಂಡೋಗಿ ಯಾರಿಗಾರು ಕೊಟ್ಟು ಬಿಟ್ರ ಏನಪ್ಪ ಮಾಡೋದಿದ್ರಾಗ?
ಹೌದ್ರಿ ಬಾವರ, ಫಸ್ಟ್ ಹೋಮಂತ ನಡೀರಿ. ಬರ್ರಿ ಬರ್ರಿ. ಅಯ್ಯೋ, ಇದೊಳೆ ಕತೆ ಐತಲ್ಲ ನಮ್ಗ. ಹ್ಞೂ, ಹೋಗಿ ಕಂಪ್ಲೇಂಟ್ ಕೊಡುಮಂತ ನಡೀರಿ, ಬರ್ರಿ ಬರ್ರಿ. ನಂಗೆ ಅಣ್ಣ ಮಾಡಿದ್ದೆ ಎಡವಟ್ಟಿಯಿಂದ ನಾವು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು. ಎಂತ ಕರ್ಮ, ನಮ್ಮ ಅತ್ತೆಗೂ ಬುದ್ಧಿ ಇಲ್ಲ. ಹೋಗಿ ಹೋಗಿ ಅವ ಏನು ಮಾತು ನಂಬ್ಕೊಂಡು ಆ ನಿಮ್ಮೆಣ್ ತಗೋಗಿ ಖಜಾನೆ ಒಳಗೆ ಇಟ್ಟಾಳಲ್ಲ ಹೇಳು. ಥು.
ಯವ್ವ, ಎಂಥ ಕಾಲ ಬಂತವ. ಹ್ಞೂ, ಈಗೆಲ್ಲ ಏನೇನು ಕಂಡಿಡ್ದವ್ರು, ಏನೇನು ಬಿಟ್ಟವ್ರು. ನಿಂಬೆ ನೋಡ್ಬಿಟ್ಟದೆ ಮಾಟ ಮಾತ್ರ ಈಗಿನ ಕಾಲದಾಗ ನಡ್ದವೆ. ನಾವು ಹಳೆ ಕಾಲದಾಗ ಪಿದಾಮ ನೋಡ್ತಿದ್ವು ಇಂಥವೆಲ್ಲ. ಇವಾಗ ಕಣ್ಣಾರ ಕಂಡು ಹೆಂಗೈತೈತೆ ನೋಡ್ರಿ. ಹಾಂ, ಈ ಎಮ್ಮೆ ಮೇಯ್ಸ ಕಾಲದಾಗ ನಂಗೆ ಸಾಕು ಸಾಕು ಹೋಗ್ಬಿಟ್ಟದೆ. ಹ್ಞೂ, ನಮ್ಮ ಅತ್ತೆ ಒಬ್ಳು ಹೋಗಿ ಕೊಳ ಹತ್ರನೇ ಅಲ್ಲಿ ಕೊ- ಹಳ್ಳದಲ್ಲ, ಅಲ್ಲೇ ಹೋಗಿ ನೀರು ಕುಡ್ಸ್ಕಬಾ, ಮನೆಯಾಗ ನೀರು ಬಿಟ್ಟಿ ಬಿದ್ದವೇನ ಎಮ್ಮೆಗ, ನಿನ್ಗೂ ಎಮ್ಮೆನೂ ಅದೆಲ್ಲ ಕುಡ್ಕ ಬರ್ರಿ ಅಂತಾಳೆ. ಏನಪ್ಪ ಮಾಡೋದು? ದಿನ ನನಗೆ ಕೆಲಸ ಮಾಡಿ ಮಾಡಿ ಸಾಕಂಗೆ ಹೋಗ್ಬಿಡ್ತು. ನಮ್ಮವ್ವ ಏಟ್ ಬೇಕು ಹುಷಾರಾದಲ್ಲ. ಏ ಎಮ್ಮೆ ನಡಿ, ಹ್ಞೂ, ನೀರು ಕುಡಿವಂತೆ ನಡಿ.
ಅಲ್ಲಲ್ಲಲ್ಲ, ಹುಡ್ಗಿ ಸೂಪರ್ ಆಗದಳ. ಹುಡ್ಗಿನ ಆಂಟಿನ ಫಸ್ಟ್ ಕೇಳ್ತೀನಿ, ಯಾವ ಹುಡ್ಗಿನೋ ಏನೋ ಹೆಂಗದಳ. ಹ್ಞೂ ನೋಡುವ. ಚಸ್ಮಾ ರಾಣಿ, ಚಸ್ಮಾ ರಾಣಿ, ನಾನು ಚಸ್ಮಾ ಹಾಕೊಂಡಿನಿ, ಅವಳಿಗೂ ಚಸ್ಮಾ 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 ರಾಣಿ. ಮೇ ರಸಪುನ್ನಕ್ಕೆ ರಾಣಿ ಕಬ್ಬು ಆಯಾಗಿತ್ತು. ಐ ಬುಲ್ಬುಲ್, ಮಾತಾಡಕ್ಕಿಲ್ವಾ? ಒಂದಲ್ಲ ಒಂದ್ ಕಿತ ನಾನು ನೋಡ್ತೀಯಾ? ನಾನು ನೋಡ್ ಲವ್ ಮಾಡ್ತೀಯಾ? ತಿರ್ಗಕ್ಕಿಲ್ವಾ?
ಏಯ್ ಯಾರಲ್ಲ ನೀನು? ನನ್ನೇ ಸಪ್ಪು ನೊಕ್ಕಿ ರಾಣಿ ಅಂತಿ. ನಾನು ಯಾರ ಮಗಳು ಗೊತ್ತಾ? ಹ್ಞೂ, ನಮ್ಮವ್ವ ನಮ್ಮವ್ವ ಚೆಲ್ವಮ್ಮನ ಮಗಳು ನಾನು. ಹ್ಞೂ, ಹಿಂಗೇನಾರು ಮಾತ್ಕಿತ್ತ ಅಡಿ ಅನ್ಕ ನಿನ್ನ. ನಮ್ಮವ್ವ ಏನು ಮಾಡ್ತಾಳ ಗೊತ್ತೇನಾ? ಮಾತಾಡ್ಸು ಕುಡ್ದು ನೀನು.
ಅಲ್ಲಲ್ಲಲ್ಲ, ನೀನು ಚೆಲುವಮ್ಮನ ಮಗಳು, ಅವ್ನ್ ಗೋವಿಂದ ಅವ್ರ ಮಾತಂಗಿ ನೀನೇ. ಹ್ಞೂ, ಏಟ್ ಬೇಸದಿ ನೋಡ, ಚಂದೊಳ್ಳಿ ಚೆಲುವೆ ಇದ್ದಂಗದಿ. ಹ್ಞೂ, ಅಷ್ಟು ಚೆನ್ನಾಗಿದೆ. ನೀನ್ ಯಾಕ ಎಮ್ಮೆ ಮೇಯ್ಸಕ್ ಬಂದೆ? ನೀನ್ ಅಷ್ಟು ದೊಡ್ಡೋರ್ ಮನೆಯಾಗಿತ್ಕೊಂಡು.
ಅಯ್ಯ, ನಮ್ಮಣ್ಣ ಗೋವಿಂದ ಗೊತ್ತಾ ನಿನ್ಗ? ಹ್ಞೂ, ನಾನು ಅವಳ ತಂಗಿ. ಹ್ಞೂ, ಜಲ್ಜವ ಅಂತೇಳಿ. ನಮ್ಮ ಅಕ್ಕ ಇನ್ನೊಬ್ಬಾಕಿ ಅವಳೆ ಜಯಮ್ಮ ಅಂತೇಳಿ. ಅವಳ್ಗ ಪಕ್ತೂರಾಗ ಗೌಡ್ರದಲ್ಲ, ಗೌಡ್ರ ಮಗ, ಅವನ್ಗ ಫಿಕ್ಸ್ ಆಗದೆ ಮದುವೆ.
ನಿಮ್ಮ ಅಣ್ಣನೂ ಗೊತ್ತು, ನಿಮ್ಮ ಚಿಕ್ಕಣ್ಣ ದೊಡ್ಡಣ್ಣನೂ ಗೊತ್ತು, ಎಲ್ಲರೂ ಗೊತ್ತು, ನಿಮ್ಮ ಮನೆಯವರೆಲ್ಲ ಫ್ಯಾಮಿಲಿ ಎಲ್ಲ ಗೊತ್ತು ನಂಗೆ. ಹ್ಞೂ, ನಿನಗೆ ಇನ್ನ ಮದುವೆ ಫಿಕ್ಸ್ ಆಗಿಲ್ವೇ? ನೀನ್ ಯಾರನ್ನೂ ಇಷ್ಟಪಡ್ತಿಲ್ವೇ?
ಏ, ನಂಗೆ ಲವ್ ಗಿವೆಲ್ಲ ಆಗ ಬರಕ್ಕಿಲ್ಲ. ನಾನು ಯಾರನ್ನೂ ಇಷ್ಟಪಡಕ್ಕಿಲ್ಲ. ನಮ್ಮವ್ವ ಮದುವೆನೂ ಮಾಡ್ಕೊಳಕ್ಕಿಲ್ಲ. ಹ್ಞೂ, ನನ್ನ ಹೊರಕ್ಕೆ ಹಾಕ್ಬಿಡ್ತಾಳೆ ನಮ್ಮವ್ವ. ಹ್ಞೂ, ನಾನು ಆಗಕ್ಕಿಲ್ಲಕ್ಕಪ್ಪ. ಅದಕ್ಕೆ ನಮ್ಮ ಅತ್ತಿಗೆ ಹೇಳಿದ್ಲು ಎಮ್ಮೆ ಮೇಯ್ಸ್ ಬರೋಗು, ಎಮ್ಮೆಗೆ ನೀರು ಕುಡಿಸ್ ಬರೋಗು ಅಂತೇಳಿ. ಅದಕ್ಕೆ ಬಂದೆ ನಾನು.
ಆಹಾ, ಲಡ್ಡು ಬಂದು ಬಾಯಿಗೆ ಬಿತ್ತು. ಯಾವ ಹುಡುಗನು ಇಷ್ಟಪಡ್ತಿಲ್ವಂತೆ. ನಾನು ಲವ್ ಮಾಡ್ಬಿಡು, ಮಾ ಮದ್ವೆ ಆಗ್ಬಿಡು ಮಾತಾಗ. ದೊಡ್ಡ ಮನೆ, ದೊಡ್ಡ ಕುಟುಂಬ, ದೊಡ್ಡ ಜಗ್ಗಿ ರೊಕ್ಕ ಅದ ಇವ್ರ ಹತ್ರ. ಹ್ಮ್ ಹ್ಮ್ ಕಾಳ ಹಾಕುಮ, ಬಿದ್ರೂ ಬೀಳ್ಬೋದು.
ಏ ಜಲ್ಜಿ, ಏನೇ ಮಾಡ್ಕೊಂಡು ನಿಂತಿರೋದು ನೀನು? ಯಾವನ್ನ ಇವನು? ಯಾವನ್ ಜೊತೆಗೆ ಮಾತಾಡ್ಕೊಂಡು ನಿಂತಿರೋದು? ಯಾವನ್ನ ನೀನು? ಏಯ್ ಸೋಡಾ ಬುಟ್ಟಿ, ಯಾವನ್ ನೀನು? ಕಣ್ಣೋಡು ಕಣ್ಣ ಯಾವ ಪಟ್ಟಿ ಇದಾವ? ಯಾವಲ್ಲ ನೀನು? ಎದಕ್ಕೆ ನನ್ನ ತಂಗಿ ಜೊತೆಗೆ ಮಾತಾಡ್ಕೊಂಡು ನಿಂತಿ ನೀನು? ಅಯ್ಯೋ ಅಕಯ್ಯ ಅಕಯ್ಯ, ಇವನು ಅದಲ್ಲ ಇವನು. ಹ್ಞೂ, ಇವನು ಈ ಊರಾಗ ಇರೋದಂತ. ಇವನು ಯಾರು ಅಂತ ಗೊತ್ತಿಲ್ಲ. ಮಾತಾಡಕತ್ತಿದ್ದ, ಅಣ್ಣನ ಹೆಸರೆಲ್ಲ ಹೇಳ್ತಿದ್ದ. ನಿಮ್ಮ ಅಣ್ಣ ನಂಗೆ ಗೊತ್ತು, ನಿಮ್ಮ ಗೋವಿಂದು, ನಿಮ್ಮ ಅವ್ವ ಗೊತ್ತು, ಎಲ್ಲಾರು ಗೊತ್ತು ಅಂತೇಳಿ ಅದಕ್ಕೆ ಮಾತಾಡ್ತಿದ್ದ. ಆಟ ಕಣಕ ನಂಗೆ ಏನು ಲವ್, ನಿನ್ಗೆ ಯಾರು ಲವರ್ ಇದ್ದಾರ ಹಂಗ ಹಿಂಗ ಅಂತ ಕೇಳ್ತಿದ್ದ. ಏನೆಲ್ಲ ನಿಂದು? ನನ್ನ ತಂಗಿನ ಯಾಕಲ್ಲ ಮಾತಾಡಿಸ್ತಿ? ಅವಳಿಗಿನ್ನ ತಿಳುವಳಿಕಿಲ್ಲ. ಹ್ಞೂ, ಬುದ್ಧಿ ಸರಿಯಾಗಿ ಬರೋಕಿಲ್ಲ. ಅದಕ್ಕೆ ಅವಳನ್ನೇ ನೀನು ಮಾತಾಡ್ಸೋದು. ಕಣ್ಗುಡ್ಡಕ್ಕೆ ತಕ್ಕೊಡ್ತೀನಿ, ಕಣ್ ಕಿತ್ತು ಗೋಲಿ ಆಡ್ಬಿಡ್ತೀನಿ. ಏನು ಏನಿಂದು? ಎದಕ್ಕೆ ಮಾತಾಡಕತ್ತಿ? ಸರ ಹೇಳ್ರಿ ಸರ. ಹ್ಞೂ, ನಿಮ್ಮ ಬಟ್ಟೆ ನೋಡಿದ್ರೆ ನೀವು ಪೊಲೀಸ್ ಅನ್ಸುತ್ತೆ. ಹೇಳ್ರಿ ಸರ, ಯಾಕಂತ ಹೇಳ್ರಿ. ಹ್ಞೂ, ಯಾಕೆ ಮಾತಾಡಕತ್ತೀರಿ ಅಂತ ಹೇಳ್ರಿ. ಅಯ್ಯೋ ಮೂದೇವಿ, ಪೊಲೀಸ್ ಯಾರು, ಸೆಕ್ಯೂರಿಟಿ ಗಾರ್ಡ್ ಯಾರು, ಇದ್ಕ ಬಂದ್ರು ಅಂತ ಗೊತ್ತಾಗಕ್ಕಿಲ್ವೇ? ಪೊಲೀಸ್ ಬಟ್ಟೆ ಯಾರು ಹಾಕಿರೋದು? ಹ್ಞೂ, ಪೊಲೀಸವ್ರನ್ನೂ ಹಿಂಗೆ ಯಾಮಾರಿಸ್ಬಿಡ್ತೀರಿ ನೋಡ್ರಿ ನೀವು. ಹ್ಞೂ, ಅವರು ಇದ್ಕಾಯಕ್ಕೆ ಬರ್ತಾರಲ್ಲ ಮನೆಯ ಊರೂರ್ನ ಅಂತೇವ್ರು ಕಮ್ಮಿ. ಹಾಂ, ಊರ್ ಕಾಯೋರು. ನೀನೇ ನಂಗಾಡ್ತಿ. ಅಯ್ಯೋ ಅಕ್ಕಯ್ಯ, ಇವಯ್ಯ ಹಂಗೆ ನಾನೇನು ಪೊಲೀಸ್ ಬಟ್ಟೆ ಹಾಕಂದನಲ್ಲ ಪೊಲೀಸ್ ಅನ್ಕೊಂಡು ಸರ್ರ ಅಂತ ಮರ್ಯಾದೆ ಕೊಡ್ತಿದ್ದೆ ಕಣ. ಹಂಗ ಹ್ಞೂ, ನಾನ್ಯಾಕೆ ಮರ್ಯಾದೆ ಕೊಟ್ಟೆ ಇವನ್ಗ? ಕೊಡಕ್ಕಿಲ್ಲ. ಹ್ಞೂ ನೋಡು, ಎಮ್ ಎಮ್ ಎಸ್ ಬಂದೋಳೆ ಅನ್ಬಿಟ್ಟು ಯಾವ ಥರ ಮಾತಾಡ್ತಾನೆ ಇವನು. ಓಹೋ, ನನ್ನ ಜೊತೆ ಮಾತಾಡಕ್ ಬಂದವನ ಕಣ ಇವನು.
ಏ ಏನು ಗಾರ್ಡನ್ ಇದ್ರು ಹಂಗ ಹಿಂಗ ಅಂತೇಳಿ ಏನ್ ನಾಟಕ ಮಾಡ್ತಿ? ಏನಿಲ್ಲ ನೋಡು, ಬಾಯಿ ಮಕ್ಕ ಬರ್ಗುಡಾಕ್ಬಿಡ್ತೀನಿ, ನಾಲ್ಗೆ ಕಿತ್ತಿ ನಾಯಿನರಿಗೆ ಹಾಕ್ಬಿಡ್ತೀನಿ. ಚಪ್. ಏನು ಇಬ್ರಾದಿರಿ ನೋಡ್ರಿ, ನಾನೇ ಗೊತ್ತಲ್ಲ. ಓಹೋ,
ಏನು ನಾವಿಬ್ರದೀವಿ ಅಂತ ಕಾಣಕ್ಕಿಲ್ವೇ? ಏನಿಲ್ಲ, ಕಣ್ಗುಡ್ಡ ಕಿತ್ತಿ ಗೋಲಿನೇ ಆಡೋದು ಮಗನ ನೋಡ್ತಿರು. ಓಹೋ, ಏನು ಏನು ದರ್ಪ ತೋರಿಸ್ತಿ? ನಮ್ಮ ಅತ್ತೆ ಹೇಳಾಳ ಅನ್ಬಿಟ್ಟು ನಾವು ಎಮ್ ಎಮ್ ಎಸ್ ಬಂದಿರೋದು. ನಿನ್ನ ಜೊತೆ ಮಾತಾಡ್ಕೊಂಡು ನಿಂತ್ಕೊಳಕಲ್ಲ. ಹೋಗಯ್ಯ ಕಂಡೀನಿ. ಏನು ಪುಡ್ಕೋಸಿ ಮಾತ್ಕೊಂಡು ಆಡ್ತಾನೆ ಇಲ್ಲಿ ನನ್ನ ಹತ್ರಕ್ಕೆ ಬಂದ್ಬಿಟ್ಟು. ನಾನು ಯಾರು ಗೊತ್ತು ತಾನೇ? ನಮ್ಮ ಅಣ್ಣಂಗಳಿನಿ ಅಂದ್ರೆ ಏನಿಲ್ಲ, ನಿನ್ನ ಸಿಗುತ್ತೋಣ ಕಟ್ಬಿಡ್ತಾನೆ. ನಡಿ ಫಸ್ಟು. ಅಕ್ಕಯ್ಯ ಸುಮ್ಕಿರಕಯ್ಯ, ಅವ್ವ ಹೇಳಕ್ಕಿಲ್ವೇ ಗಂಡಸ್ರ ಹತ್ರ ಸುಮ್ಕ ಜಗಳ ಮಾಡಬಾರ್ದು ಅಂತ? ನಮ್ಗಿಂತ ದೊಡ್ಡೋರು. ಹ್ಞೂ, ಯಾಕೆ ಬೇಕು ಸುಮ್ಕಿರು. ಅವೇ ಹೇಳಿಲ್ವ ನಿನ್ಗೆ? ಸುಮ್ಕಿರವ ಅಕ್ಕಯ್ಯ, ಸುಮ್ಕಿರು.
ಏನೇ ನಿಂದು ಬಾರಿ ದರ್ಪ ಗಿರ್ಪ ಮಾಡ್ತಿ, ನನ್ನ ಹತ್ರ ಎಲ್ಲ ಇಟ್ಕೊಳಕ್ ಹೋಗ್ಬೇಡ ನೀನಿದ್ದ. ಏನ್ ದರ್ಪ ಮಾಡೋದು ನೀನು? ಎಷ್ಟು ಮಾತಾಡ್ಬೇಕು ಅಷ್ಟ ಮಾತಾಡ್ಬೇಕು, ಇವೆಲ್ಲ ನನ್ನ ಹತ್ರ ಇಟ್ಕೋಬಾರ್ದು ಅಷ್ಟೇ.
ಏನೇ ಏನಿಂದು ಏನು ಮಾತಾಡ್ದು? ಓ, ನಾನು ಕೇಳ್ತಾನ ನನ್ನ ತಂಗಿನ ಎದಕ್ಕೆ ಮಾತಾಡ್ತೀನಿ ನೀನು? ಏನು ಮಾತಾಡ್ಸೋದು ನೀನು? ಏನು ಮಾತಾಡ್ಸೋದು ಅಂತ ಕೇಳ್ತಿರೋದು.
ಏನೇ ಏನು? ಹಾ, ನಾನು ಅವಳನ್ ತಾನೇ ಮಾತಾಡಿಸ್ತಿದ್ದು, ನಿಂದೇನು ಉರಿತಿರೋದು? ತೆಪ್ಪಗೆ ನಿಂತ್ಕೋಬೇಕು. ಓ ಏನು ಏನು ದರ್ಪ ತೋರ್ಸ್ಕೊಂಡ್ ಬರ್ತಿ ಗಂಡಸ್ರ ಮುಂದೆ? ಏನಾರು ದರ್ಪ ಗೀರ್ಪ ತೋರಿಸಿ ಅಂದ್ರೆ ಪರಿಣಾಮ ನಡ್ಕಿರಕಿಲ್ಲ ನೋಡು. ಅವಳನ್ ಮದುವೆ ಆಗೋದಲ್ಲ, ಸುಮ್ಕ ನಿನ್ಗ ತಾಳಿ ಕಟ್ಬಿಡ್ತೀನಿ. ತೆಪ್ಪಗ ಸೈಡಲ್ಲಿ ಹೋಗ್ತಿರ್ಬೇಕಷ್ಟೇ. ಹೋಗೆ ಹೋಗೆ. ನೋಡಕ್ ಒಂಥರ ನಿನ್ ತಂಗಿನೇ ಎಷ್ಟೋ ವಾಸಿ. ಚಸ್ಮಾ ಹಾಕಿದ್ರು ಚೆನ್ನಾಗದಲ್ಲ, ನೀನ್ ನೋಡ್ಕೊಳೆ ಚೆನ್ನಾಗಿದ್ರು ಒಂಥರ ಗೂಬೆ ತರ ಮಾತಾಡ್ತಿತ್ತು ದರಿದ್ರದೊಳೆ.
ಯವ್ವ ಕಾಪಾಡ್ರಿ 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 ಕಾಪಾಡಿ, ಇವನೇನೋ ಮಾಡ್ದವನೆ ನನ್ನ ಹಿಂಗೆ ಹಿಡ್ಕೊಂಬಿಟ್ಟವ್ರೆ ಹಿಂದೆ ಕೇಳ್ದು. ಕಾಪಾಡಿ ಕಾಪಾಡಿ ಕಾಪಾಡಿ, ಯಾರು ಕಾಪಾಡಿ. ಯವ್ವ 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 ಯವ್ವ, ಇದೇನವ ಇದು? ಆ ಈ ಹುಡುಗಿ ನೋಡಿದ್ರೆ ಮದುವೆ ಫಿಕ್ಸ್ ಆಗದೆ ಅನ್ಬಿಟ್ಟು ಆ ಚೆಲುವಮ್ಮ ಊರಾಗೆಲ್ಲ ಮಾತಾಡ್ಕೊಬತ್ತಿದ್ಲು, ಅವ್ರ ಅಣ್ದಿರೆಲ್ಲ ಮಾತಾಡ್ಕೊಬತ್ತಿದ್ರು. ನಾನು ಕಟ್ಟೆದಿಕ್ಕೊಮ್ಮ ಅನ್ಬಿಟ್ಟು ಚಂಬಿಡ್ಕಪ್ಪ ಬಂದ್ರ ಹಿಂಗವ ನೋಡೋದು ಇಂಥವೆಲ್ಲನವ. ಯವ್ವ ಯವ್ವ ಯವ್ವ, ನಮ್ಮ ಕಣ್ಗಳ ರೋ ಬಿಡ್ಬಾರ್ದೆ ಯವ್ವ. ಅದೇನೋ ಕೆಲಸ ಮಾಡ್ತಾನಲ್ಲ ಗಾಡನ ಪೂಡನೋ ಅವನ ಜೊತೆಕ ಹಿಂಗ ಕಳ್ಳಾಟವ. ಏ ಏ ಮುದ್ಕಿ, ಏನು ಹಿಡ್ಕೊಂಡು ನೋಡ್ಕೊಂಡು ನಿಂತೀಯ? ಬುಡ್ಸ್ಬಾರೆ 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 ಮುದ್ಕಿ ಬುಡ್ಸ್ಬಾರೆ. ಏನ ಚೊಂಬಿಡ್ಕೊಂಡು ನಿಂತೀಯಲ್ಲ ಹಂಗೆ ಬುಡಿಸ್ಬಾರೆ. ಏನ ಇವ್ ನನ್ನ ಹಿಡ್ಕೊಂಡವನ ನೀನ್ ಯಾಕೆ ಬಿಡ್ಸಕ್ಪತಿ ಹೋಗು ಅಂತಿ, ನಾನು ಯಾಕೆ ನೀನು ಬಿಡ್ಸಕ್ ಬರ್ನೆ? ಓ ಮುದೇವಿ ಹೋಗು. ಹ್ಞೂ ನೀನು ಇಂಥ ಬುದ್ಧಿಯ ಕಲಿದು ನಿಮ್ಮವ್ ನೋಡಿದ್ರೆ ಎಲ್ಲೋ ಒಳ್ಳೆ ಸಂಬಂಧ ಹುಡುಕಿ ಅಂದ್ಬಿಟ್ಟು ಊರಾಗೆಲ್ಲ ಸಾರ್ಕ ಬತ್ತಿದ್ಲಲ್ಲವ. ನೋಡ್ದಿಯಾ ನಿಮ್ಮವ್ವ ಮೂಲೆ ಹಾಕ್ಬಿದ್ದವಳೆ ಅಂತ ತಕ್ಷಣ ಬಂದಿಲ್ಲಿ ಎಮ್ಮೆ ಮೇಯ್ಸಕ, ಹಾಂ ಎಮ್ಮೆ ತೊಳೆಯಕ ನೀರು ಕುಡ್ಸಕ್ ಬಂದು ಎಂತ ಆಟ ಆಡ್ತಿದ್ದೀರಿ ಯವ್ವ. ಥೂ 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 ಥೂ. ಯವ್ವ ಇದಕ್ಕೆ ಕಿವಿ ಕೇಳಿಸ್ಕಿಲ್ಲ ಅನ್ಸುತ್ತಲ್ಲಪ್ಪ. ನಾನೇನೋ ಮಾತಾಡಿದ್ರೆ ಇದೇನೋ ಮಾತಾಡ್ತೈತಿ, ಏನೋ ಆಗ್ತೈತಿ ಇಲ್ಲಿ, ನಾವೇನೋ ಮಾತಾಡ್ತೇವೆ ಇದೇನೋ ಆಡ್ಕಂತೈತಿ. ಏನಪ್ಪ ಮಾಡೋದು ಇವಾಗ? ಏ ಜಲ್ಜಿ ಜಲ್ಜಿ ಬಾರೆ, ಇವನಿಂದ ಬುಡ್ಸೆ ಹಿಡ್ಕೊಂಡಾನೆ ಬಾರೆ. ಅದನ್ ಬಿಟ್ಟು ನೋಡ್ಕೊಂಡು ನಿಂತಿಯಲ್ಲೇ ನೀನು ನನ್ನ ತಂಗಿಯೇನೇ, ಇತ ಶತ್ರು ಕಣೆ ನೀನು, ಶತ್ರು ಶತ್ರು ಶತ್ರುಗಿಂತ ಹೆಚ್ಚು ನೀನು. ಬಾರೆ ಬುಡ್ಸ್ಬಾರೆ ಜಲ್ಜಿ ಜಲ್ಜಿ. ನಿನ್ನನ್ನು ಮಾತಾಡಿಸ್ತಿದ್ದ ಅವನು ಬಂದು ನಾನು ಮಾತಾಡಿಸ್ತೆ ನೋಡು ಹೆಂಗಾಡ್ತಾವನೆ ನೋಡೆ ಬುಡ್ಸ್ಬಾರೆ. ಯವ್ವ ಚೆಲ್ವನ್ ಮುನ್ ಮಗಳು ಇಂಥ ಕೆಲಸ ಮಾಡ್ತಾಳೆ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ. ನೋಡವ ಹೆಂಗ್ ಮಾಡ್ತಾವಳೆ ಥೂ, ತಂಗಿನೂ ಹಿಂದೆ ನಿಂತ್ಕೊಂಡು ನೋಡ್ತಾವಳಲ್ಲ. ಯವ್ವ ಯವ್ವ ಯವ್ವ, ಮನೆ ಎಕ್ಕೊಟ್ಟೋಯ್ತವ ಇಂತಾರೆ ಇದ್ಬಿಟ್ರೆ ಮನೆಯಾಗ ಒಬ್ಬೊಬ್ರು ರಂಡರು ಥೂ. ಹೋಗಿ ನಿಮ್ಮ ಅವ್ವನ ಜೊತೆ ಕಾ ನಿಮ್ಮ ಅಣ್ಣರ ಜೊತೆ ತಕ ಹೇಳ್ತೀನಿರು. ಯಪ್ಪೋ ಇದೇನಪ್ಪ ನನ್ನ ಕಥ, ಅದೇನೋ ಒಂಥರಲ್ಲ ಇರ್ನಾರ್ದಂಗೆ ಇರ್ವೆ ಬಿಟ್ಕೊಂಡ್ರು ಅಂತ ಇದೆಯಾ. ಅವಳು ನೋಡಿದ್ರೆ ಹಂಗ ನೋಡ್ಕೊಂಡು ನಿಂತವಳ, ಇವ ನೋಡಿದ್ರೆ ಏನೇನೋ ಮಾತಾಡ್ತಾಳ, ಇವ್ ನೋಡಿದ್ರೆ ಕೈನ ಬಿಡೋಲ್ನ ಹಿಂದಕ್ಕೆ ಬಾಗಿಸ್ಬಿಡ ನನ್ನ ನನ್ನ ಏನು ಬಿದ್ಗಿದೋಗ್ಬಿಟ್ರೆ ಹೆಂಗಪ್ಪ. ಯವ್ವ ಬಿಡಲ್ಲ ಬಿಡಲ್ಲ, ಊರ ಮಂದಿ ಎಲ್ಲ ಆಡ್ಕನಾಗಿತ್ತರ ನನಗೆ ಬೈತಾರ ಬಿಡಲ್ಲ. ಏ ಮನೆಯಾಳ ಅಲ್ಕಟ್ಟ ಬಿಡೋ, ಕೋಲಿ ಕಣ್ಣೋನೆ ಬಿಡೋ. ಯವ್ವ ಯವ್ವ ಯವ್ವ, ಇರು ದೊಡ್ಡವ್ರು ನಿಂತ್ಕೊಂಡು ನೋಡ್ತಾವ್ರೆ, ಕೈ ಬಿಡುಮ ಬಿಡುಮ ಅನ್ನೋದೇ ಇಲ್ವಲ್ಲ, ಇನ್ನ ಕಚ್ಕೊಂಡು ನಿಂತವಳಲ್ಲ ಥೂ. ಅದ್ರಗಿತಿ ನಿನ್ನಂತಿರಲ್ಲ ನಿಮ್ಮವ್ವ ಎತ್ತಬಿಟ್ಟು ಬ್ಯಾಡವಾಗಿತ್ತು ಅವಳ್ಗ. ಹ್ಞೂ ಇಂಥದ್ ಮಕ್ಳು ಯಾಕವ ಬೇಕಿತ್ತು, ಅಯ್ಯೋ ನನ್ನ ಮಕ್ಳು ಅಯ್ಯೋ ನನ್ನ ಮಕ್ಳು ಅಂತಳ. ಇಪ್ಪತ್ತೈದು ವರ್ಷ ಆದ್ರೂ ಮದುವೆ ಆಗದಂಗೆ ಹಂಗ ನಿಲ್ಸೋಳ ನಿಮ್ಮ ಥೂ ದರಿದ್ರದವ. ಯವ್ವ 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 ಎಸ್ಕೆಟ್ಟ ಹೋಗವ.
ಕರ್ಕೊಂಡು ಹೋಗ್ತೀನಿ ರೆಡಿಯಾಗ, ಪಟ್ಟ ಪಟ್ಟ ಬುಲೆಟ್ ಗಾಡಿಯಾಗ, ಕರ್ಕೊಂಡು ಹೋಗ್ತೀನಿ ರೆಡಿಯಾಗ, ಪಟ್ಟ ಪಟ್ಟ ಬುಲೆಟ್ ಗಾಡಿಯಾಗ. ಹೆಂಗೆ ಹೆಂಗೆ ನಾವು ನನ್ನನ್ನು ಎದ್ರಕಂತಿ ಎದ್ರಕಂತಿ ನಿನ್ ತಂಗಿನ ಮಾತಾಡ್ಸಿದ ತಾನೇ ಬಂದು ಏನ್ ರೋಪ್ ಹಾಕ್ತಿ? ನಮ್ಮ ಹತ್ರ ಇದೆಲ್ಲ ಇಟ್ಕೊಳಕ್ ಹೋಗ್ಬೇಡ, ಇಟ್ಕೊಳಕ್ ಹೋಗ್ಬೇಡ.
ಅಲ್ಲ ಹೋಗ ಮಾರಿನ ಮೈ ಮ್ಯಾಗ ಕೆಳ್ಕೊಂಡಂಗ ಸೋಮ್ಕಿದ್ರು ಆಯ್ತು, ನಂಗೆ ಯಾಕೆ ಬೇಕಿತ್ತವ? ನನ್ನ ತಂಗಿನ ಕಾಪಾಡಕ್ಕೆ ಹೋದೆ, ನಾನೇ ತಗ್ಲಕ್ಕಣಲ್ಲವ. ಊರು ಜನದ ಹತ್ರ ಎಲ್ಲ ಎಳ್ಕೊ ಬಂದ್ರೆ ನನ್ನ ಮದುವೆ ದಿಟಾಲು ಆಗದೆ ಯವ್ವ. ಆಮ್ಯಾಕ ಕೊನೆನೇ ಗಂಡಗತಿ ನಂಗೆ ಇವನ್ನೇ ಮದುವೆ ಆಗ್ಬೇಕಾಯ್ತ ನಾನು. ಹ್ಞೂ ಗಾರ್ಡನ್ ನನ್ನ ಜೊತೆಕ ನಾನು ಆಗಕ್ಕಿಲ್ಲ ಇವನ ಮದುವೆಯ. ಯವ್ವೋ ನನ್ನ ಜೀವನ ಎಕ್ಕಡಿಸ್ಬಿಡ್ತಲ್ಲಪ್ಪ ಇವಳು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.